ಯುಪಿ Bihar ಗೆದ್ರೆ ದೆಹಲಿ ಗದ್ದುಗೆ ಖಾತ್ರಿ ಅನ್ನೋ ಮಾತು ರಾಷ್ಟ್ರ ರಾಜಕಾರಣದಲ್ಲಿ ಸುಮ್ಮನೆ ಚಾಲ್ತಿಯಲ್ಲಿಲ್ಲ. ದಕ್ಷಿಣದ ರಾಜ್ಯಗಳಿಗೆ ಮಾತ್ರ ಇಲ್ಲೂ ಅನ್ಯಾಯವಾಗುತ್ತೆ. ದೇಶದಲ್ಲಿ ಲೋಕಸಭಾ ಕ್ಷೇತ್ರಗಳ ಮರು ವಿಂಗಡಣೆಯಾದರೆ ದಕ್ಷಿಣದ ರಾಜ್ಯಗಳಿಗೆ ಬಹಳ ದೊಡ್ಡ ಅನ್ಯಾಯವಾಗುತ್ತೆ ಅಂತ ನಮ್ಮ Karnataka ದ ಸಿಎಂ siddaramaiah, tamilnadu ಮುಖ್ಯಮಂತ್ರಿ mk Stalin ಮುಂತಾದ ದಕ್ಷಿಣದ ರಾಜ್ಯಗಳ ಪ್ರಮುಖ ರಾಜಕೀಯ ನಾಯಕರು ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೇಂದ್ರ ಗೃಹ ಸಚಿವ amit shah ಮಾತ್ರ ಕ್ಷೇತ್ರಗಳ ಮರು ವಿಂಗಡಣೆಯಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ಯಾವುದೇ ಅನ್ಯಾಯವಾಗುವುದಿಲ್ಲ ಅಂತ ಹೋದಲ್ಲಿ ಬಂದಲ್ಲೆಲ್ಲ ಡೈಲಾಗ್ ಹೊಡಿತಿದ್ದಾರೆ. ಏನಿದು ಕ್ಷೇತ್ರಗಳ ಮರು ವಿಂಗಡಣೆ ವಿವಾದ? ಈಗಿರುವ ಕ್ಷೇತ್ರಗಳ ಮರು ವಿಂಗಡಣೆಯಿಂದ ಯಾರಿಗ ಲಾಭ, ಯಾರಿಗ ನಷ್ಟ? Delimitation ಮಾಡೋಕೆ ಕೇಂದ್ರ ಸರ್ಕಾರ ತುದಿಗಾಲಿನಲ್ಲಿ ನಿಂತಿರೋದು ಯಾಕೆ? ಕೇಂದ್ರದ ಈ ನಡೆಯನ್ನ ದಕ್ಷಿಣದ ರಾಜ್ಯಗಳು ವಿರೋಧಿಸ್ತಾ ಇರೋದು ಯಾಕೆ ಅನ್ನೋದನ್ನ ನೋಡೋಣ ಬನ್ನಿ. 2026ರಲ್ಲಿ ದೇಶಾದ್ಯಂತ ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆಯನ್ನ ನಡೆಸ್ತಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ನಮ್ಮ ಸಂವಿಧಾನದ ಆಶಯ ಕೂಡ. ಜನಪ್ರತಿನಿಧಿಗಳ ಕಾಯ್ದೆಯು ಇದನ್ನೇ ಹೇಳುತ್ತೆ. ಆದರೆ ಈಗಿರುವ ಜನಸಂಖ್ಯೆಯನ್ನ ಆಧಾರವಾಗಿಟ್ಕೊಂಡು ಕ್ಷೇತ್ರಗಳ ಮರುವಿಂಗಡಣೆಗೆ ಮುಂದಾದರೆ ಎಲ್ರಿಗೂ ಸಮನಾಗಿ ನ್ಯಾಯ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಹಾಗಿದ್ರೆ ಈ ಹಿಂದೆ ಯಾವತ್ತಿಗೂ ದೇಶದಲ್ಲಿ ಕ್ಷೇತ್ರಗಳ ಮರುವಿಂಗಡಣೆ ಆಗೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಆಗಿದೆ. ಆಯಾ ಸಂದರ್ಭಕ್ಕೆ ಪ್ರಸ್ತುತವಾಗಿದ್ದ ಜನಸಂಖ್ಯೆಯನ್ನು ಆಧರಿಸಿ, ಅಂದ್ರೆ 1951ರಲ್ಲಿ ನಡೆದ ಜನಗಣತಿಯನ್ನು ಆಧರಿಸಿ 1952ರಲ್ಲಿ ನಡೆದ ದೇಶದ ಮೊಟ್ಟ ಮೊದಲ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ 489 ಕ್ಷೇತ್ರಗಳನ್ನು ರಚನೆ ಮಾಡಲಾಗಿತ್ತು. ನಂತರ 1961ರಲ್ಲಿ ನಡೆದ ಜನಗಣತಿಯನ್ನು ಆಧರಿಸಿ ದೇಶಾದ್ಯಂತ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನು 525ಕ್ಕೆ ಹೆಚ್ಚಿಸಲಾಯಿತು. ಅದಾದ ನಂತರ 1971ರಲ್ಲಿ ನಡೆದ ಜನಗಣತಿಯನ್ನು ಆಧರಿಸಿ 525ರಷ್ಟಿದ್ದ ಲೋಕಸಭಾ ಕ್ಷೇತ್ರಗಳನ್ನು 1973ರಲ್ಲಿ ಮರು ವಿಂಗಡಣೆ ಮಾಡಿ 545ಕ್ಕೆ ಏರಿಕೆ ಮಾಡಲಾಯಿತು. ಹೀಗೆ ಪ್ರತಿ 10 ವರ್ಷಕ್ಕೊಮ್ಮೆ ನಡೆಯುವ ಜನಗಣತಿಯನ್ನು ಆಧಾರವಾಗಿಟ್ಕೊಂಡು ಮತ್ತೆ ತೀವ್ರವಾಗಿ ಹೆಚ್ಚುತ್ತಾ ಇರುವಂತಹ ಜನಸಂಖ್ಯೆಗೆ ಅನುಗುಣವಾಗಿ ಮರು ವಿಂಗಡಣೆ ಮಾಡ್ತಾ ಕ್ಷೇತ್ರಗಳ ಸಂಖ್ಯೆಯನ್ನು ಹೆಚ್ಚಿಸ್ತಾ ಹೋದರೆ ಮುಂದೊಂದು ದಿನ ಸಂದಿಗ್ಧ ಪರಿಸ್ಥಿತಿ ಉದ್ಭವಿಸಬಹುದು ಅನ್ನೋದನ್ನು ಅರಿತ ಅಂದಿನ ಪ್ರಧಾನಿ Indira Gandhi ನೇತೃತ್ವದ ಕೇಂದ್ರ ಸರ್ಕಾರ ಹೆಚ್ಚುತ್ತಾ ಇರುವ ಜನಸಂಖ್ಯೆಯನ್ನು ನಿಯಂತ್ರಿಸೋಕೆ ಹಲವು ಕ್ರಮಗಳನ್ನು ಕೈಗೊಂಡಿತ್ತು. 1976ರಲ್ಲಿ ಸಂವಿಧಾನದ 42ನೇ ವಿಧಿಗೆ ತಿದ್ದುಪಡಿಯನ್ನು ತರುವ ಮೂಲಕ ಮುಂದಿನ 25 ವರ್ಷಗಳವರೆಗೆ ಕ್ಷೇತ್ರಗಳ ಮರುವಿಂಗಡಣೆ ಮಾಡದಂತೆ ನಿರ್ಬಂಧವನ್ನು ಹೇರಿತ್ತು. ಇದಕ್ಕೆ ಕಾರಣವೂ ಇತ್ತು. 1951, 61, 71 ಹೀಗೆ ಪ್ರತಿ ಬಾರಿ ಜನಗಣತಿ ನಡೆದು ಆಯಾ ಸಂದರ್ಭದ ಜನಸಂಖ್ಯೆಯ ಆಧಾರದ ಮೇಲೆ ಕ್ಷೇತ್ರಗಳು ಮರುವಿಂಗಡಣೆ ಆದಾಗಲೆಲ್ಲ ದಕ್ಷಿಣದ ರಾಜ್ಯಗಳಿಗೆ ಹೋಲಿಸಿದರೆ ಅತಿ ಹೆಚ್ಚು ಕ್ಷೇತ್ರಗಳು ರಚನೆಯಾದದ್ದು uttarpradesh, Madhya Pradesh ಮತ್ತು Bihar ದಂಥ ರಾಜ್ಯಗಳಲ್ಲಿ ಅನ್ನೋದು ಗಮನಿಸಬೇಕಾದಂತಹ ಅಂಶ.
ಈ ವ್ಯತ್ಯಾಸವನ್ನ ನೀವು ಈಗಲೂ ಗಮನಿಸಬಹುದು. ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದ್ರೆ ನಮ್ಮ Karnataka ದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿವೆ. Bihar ದಲ್ಲಿ 40 ಕ್ಷೇತ್ರಗಳಿದ್ರೆ kerala ದಲ್ಲಿ 20 ಕ್ಷೇತ್ರಗಳಿವೆ. UP Bihar ಗೆದ್ರೆ ದೆಹಲಿ ಗದ್ದುಗೆ ಖಾತ್ರಿ ಅನ್ನೋ ಮಾತು ರಾಷ್ಟ್ರ ರಾಜಕಾರಣದಲ್ಲಿ ಸುಮ್ಮನೆ ಚಾಲ್ತಿಯಲ್ಲಿಲ್ಲ. ಆ ಮಾತಿಗೆ ಜನಸಂಖ್ಯೆ ಆಧಾರದಲ್ಲಿ ಕ್ಷೇತ್ರಗಳ ಮರುವಿಂಗಡಣೆಯಾಗಿದ್ದೇ ಮೂಲ ಕಾರಣ. ದಕ್ಷಿಣದ ರಾಜ್ಯಗಳಿಗೆ ಹೋಲಿಸಿದ್ರೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಜನಸಂಖ್ಯೆಯ ಪ್ರಮಾಣ ತೀವ್ರವಾಗಿ ಹೆಚ್ಚುತ್ತಾನೆ ಇತ್ತು. ಅದಕ್ಕೆ ಅನುಗುಣವಾಗಿ ಉತ್ತರದ ರಾಜ್ಯಗಳಲ್ಲಿ ಲೋಕಸಭಾ ಕ್ಷೇತ್ರಗಳು ಕೂಡ ಹೆಚ್ಚಾದವು. ಆದರೆ ಜನಸಂಖ್ಯಾ ನಿಯಂತ್ರಣದಂತಹ ಸೂಕ್ಷ್ಮ ವಿಚಾರವನ್ನ ಸದ್ದಿಲ್ಲದೆ ಪಾಲಿಸಿಕೊಂಡು ಬಂದಿದ್ದ ದಕ್ಷಿಣದ ರಾಜ್ಯಗಳಲ್ಲಿ ಜನಸಂಖ್ಯಾ ಪ್ರಮಾಣ ಕಡಿಮೆ ಇದ್ದಿದ್ದರಿಂದ ಇಲ್ಲಿ ಉತ್ತರದ ರೀತಿಯಲ್ಲಿ ತೀರಾ ಹೆಚ್ಚಿನ ಕ್ಷೇತ್ರಗಳೇನೂ ರಚನೆಯಾಗಲಿಲ್ಲ. ಆದ್ದರಿಂದ ಸಂಸತ್ತಿನಲ್ಲಿ ಉತ್ತರ ಮತ್ತು ದಕ್ಷಿಣದ ರಾಜ್ಯಗಳ ನಡುವೆ ರಾಜಕೀಯ ಪ್ರಾತಿನಿಧ್ಯದ ಅಸಮಾನತೆ ಉಂಟಾಗೋಕೆ ಶುರುವಾಯಿತು. ಇದೇ ಕಾರಣಕ್ಕೆ 1976ರಲ್ಲಿ ಸಂವಿಧಾನದ 42ನೇ ವಿಧಿಗೆ ತಿದ್ದುಪಡಿ ತಂದ Indira Gandhi ಮುಂದಿನ 25 ವರ್ಷಗಳವರೆಗೆ ಕ್ಷೇತ್ರಗಳ ಮರುವಿಂಗಡಣೆಯಾಗದಂತೆ ತಡೆ ಹಿಡಿದ್ರು. 25 ವರ್ಷಗಳ ನಂತರ ದಕ್ಷಿಣದ ರಾಜ್ಯಗಳ ರೀತಿಯಲ್ಲಿ ಉತ್ತರದ ರಾಜ್ಯಗಳು ಜನಸಂಖ್ಯೆಯನ್ನು ನಿಯಂತ್ರಿಸಿ ತಕ್ಕ ಮಟ್ಟಿನ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮಟ್ಟಿಗೆ ಬಂದರೆ ಯಾವ ರಾಜ್ಯಗಳಿಗೂ ಅನ್ಯಾಯವಾಗದ ರೀತಿಯಲ್ಲಿ ಕ್ಷೇತ್ರಗಳ ಮರುವಿಂಗಡಣೆಗೆ ಮುಂದಾಗಬಹುದು ಅನ್ನೋದು ಅವರ ಸಮಯೋಚಿತ ನಿರ್ಧಾರವಾಗಿತ್ತು. ಆದರೆ 25 ವರ್ಷಗಳ ನಂತರ 2001ರ ಹೊತ್ತಿಗೆ ಉತ್ತರದ ರಾಜ್ಯಗಳಲ್ಲಿ ಜನಸಂಖ್ಯಾ ನಿಯಂತ್ರಣದ ವಿಚಾರದಲ್ಲಿ ಪರಿಸ್ಥಿತಿ ಇನ್ನೂ ಹದಗೆಟ್ಟಿತ್ತ ಹೊರತು ಸುಧಾರಣೆಗೊಂಡಿರಲಿಲ್ಲ. ಆಗ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಾಗ Indira Gandhi ಮಾರ್ಗವನ್ನೇ ಅನುಸರಿಸಿದಂತಹ ಆಗಿನ ಪ್ರಧಾನಿ atal bihari vajpayee ಸಂವಿಧಾನದ 84ನೇ ವಿಧಿಗೆ ತಿದ್ದುಪಡಿ ತಂದು ಮುಂದಿನ 25 ವರ್ಷಗಳವರೆಗೆ ಅಂದರೆ 2026ರವರೆಗೆ ಕ್ಷೇತ್ರಗಳ ಮರುವಿಂಗಡಣೆ ಮಾಡದಂತೆ ಎರಡನೇ ಬಾರಿಗೆ ನಿರ್ಬಂಧವನ್ನ ಹೇರಿದ್ರು. ಉತ್ತರ ಮತ್ತು ದಕ್ಷಿಣದ ರಾಜ್ಯಗಳ ನಡುವೆ ಜನಸಂಖ್ಯಾ ಪ್ರಮಾಣದಲ್ಲಿ ಸಮತೋಲನ ಕಂಡುಬಂದ ನಂತರವೇ ಈ ವಿಚಾರಕ್ಕೆ ಕೈ ಹಾಕಬೇಕು ಅನ್ನೋದು ವಾಜಪೇಯಿ ಅವರ ನಿರ್ಧಾರವೂ ಆಗಿತ್ತು. ವಾಜಪೇಯಿ ಸರ್ಕಾರ 2001ರಲ್ಲಿ ಮುಂದೂಡಿದ್ದಂತಹ 25 ವರ್ಷಗಳು ಈಗ ಮುಗೀತಾ ಬಂದಿವೆ. 2026ಕ್ಕೆ ಕ್ಷೇತ್ರಗಳ ಮರುವಿಂಗಡಣೆಗೆ ಸಂಬಂಧಿಸಿದ ಈ ನಿರ್ಬಂಧ ಕೊನೆಯಾಗಲಿದೆ. ಆದರೆ ಉತ್ತರದ ರಾಜ್ಯಗಳಲ್ಲಿ ಇಂದಿಗೂ ಜನಸಂಖ್ಯೆ ಪ್ರಮಾಣದಲ್ಲಿ ಮಾತ್ರ ಸಮತೋಲನ ಸಾಧ್ಯವಾಗಿಲ್ಲ. ಇದನ್ನ ಈಗಿನ ವುಮನ್ ಫರ್ಟಿಲಿಟಿ ರೇಟ್ ಅಂದ್ರೆ ಮಹಿಳೆಯರ ಸಂತಾನ ಪ್ರಮಾಣ ಕುರಿತ ಅಂಕಿಅಂಶಗಳೇ ಸಾಬೀತುಪಡಿಸುತ್ತಿವೆ. 2019-20ರಲ್ಲಿ ನಡೆದ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆಯ ಪ್ರಕಾರ Karnataka ಮತ್ತು ತೆಲಂಗಾಣದಲ್ಲಿ ಮಹಿಳೆಯರ ಸಂತಾನ ಪ್ರಮಾಣ 1.7%ರಷ್ಟಿದ್ದರೆ tamilnadu, kerala ಮತ್ತು ತೆಲಂಗಾಣದಲ್ಲಿ 1.8%ರಷ್ಟಿದೆ. ಆದರೆ Bihar ದಲ್ಲಿ 3%, uttarpradesh ದಲ್ಲಿ 2.4%, ಜಾರ್ಖಂಡ್ನಲ್ಲಿ 2.3%, Rajasthan ಮತ್ತು Madhya Pradesh ದಲ್ಲಿ 2% ಹಾಗೂ ಗುಜರಾತ್ನಲ್ಲಿ 1.9%ನಷ್ಟು ಫರ್ಟಿಲಿಟಿ ರೇಟ್ ಇದೆ. ಕ್ಷೇತ್ರ ಮರುವಿಂಗಡಣೆ ವಿವಾದ ಶುರುವಾಗಿ 50 ವರ್ಷ ಕಳೆದರೂ ಉತ್ತರದ ರಾಜ್ಯಗಳಲ್ಲಿ ಇಂದಿಗೂ ಜನಸಂಖ್ಯಾ ಪ್ರಮಾಣ ಹತೋಟಿಗೆ ಬರ್ತಿಲ್ಲ. ಕೇಂದ್ರದ ಆಡಳಿತಾರೂಢ BJP ಸರ್ಕಾರ ಈಗ ಇದನ್ನೇ ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋಕೆ ಮುಂದಾಗಿದೆ.
ಸದ್ಯ ಜನಸಂಖ್ಯಾ ಪ್ರಮಾಣವನ್ನೇ ಆಧಾರವಾಗಿಟ್ಕೊಂಡು ಕೇಂದ್ರ ಸರ್ಕಾರ ಕ್ಷೇತ್ರ ಮರುವಿಂಗಡಣೆಗೆ ಮುಂದಾಗಿದೆ ಅಂತ ವಿಪಕ್ಷಗಳು ಆರೋಪಿಸುತ್ತಿವೆ. ಒಂದು ವೇಳೆ ಇದೇ ಸತ್ಯವಾದರೆ ಜನಸಂಖ್ಯೆ ಹೆಚ್ಚುತ್ತಾನೆ ಇರುವಂತಹ ಉತ್ತರದ ರಾಜ್ಯಗಳಲ್ಲಿ ಸಹಜವಾಗಿಯೇ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗಲಿದೆ. ಇದೇ ಸಂದರ್ಭದಲ್ಲಿ ಕಟ್ಟುನಿಟ್ಟಾಗಿ ಜನಸಂಖ್ಯಾ ಪ್ರಮಾಣವನ್ನು ನಿಯಂತ್ರಣ ಮಾಡಿಕೊಂಡು ಬಂದಿರುವಂತಹ ದಕ್ಷಿಣದ ರಾಜ್ಯಗಳಲ್ಲಿ ಈಗಿರುವ ಕ್ಷೇತ್ರಗಳ ಸಂಖ್ಯೆ ಇನ್ನಷ್ಟು ಕುಸಿತ ಕಾಣಲಿದೆ. ಕ್ಷೇತ್ರಗಳ ಮರುವಿಂಗಡಣೆ ಮಾಡೋಕೆ ಕೇಂದ್ರ ಸರ್ಕಾರ ಎರಡು ವಿಧಾನಗಳನ್ನು ಅನುಸರಿಸುವಂತಹ ಸಾಧ್ಯತೆ ಇದೆ. ಈಗಿರುವ ಲೋಕಸಭಾ ಕ್ಷೇತ್ರಗಳ ಒಟ್ಟು ಸಂಖ್ಯೆ 545. ಈ ಕ್ಷೇತ್ರಗಳ ಸಂಖ್ಯೆಯನ್ನ ಹೆಚ್ಚಿಸದೆ ಇರುವ ಲೋಕಸಭಾ ಕ್ಷೇತ್ರಗಳನ್ನೇ ಜನಸಂಖ್ಯೆಯ ಆಧಾರದ ಮೇಲೆ ಪುನರ್ವಿಂಗಡಣೆ ಮಾಡುವ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದರೆ ಸದ್ಯ 80 ಕ್ಷೇತ್ರಗಳನ್ನು ಹೊಂದಿರುವಂತಹ ಉತ್ತರ ಪ್ರದೇಶದಂತಹ ರಾಜ್ಯದಲ್ಲಿ ಜನಸಂಖ್ಯೆ ಹೆಚ್ಚಿರುವ ಕಾರಣ 11 ಕ್ಷೇತ್ರಗಳು ಹೆಚ್ಚಾಗ್ತವೆ. ಅದೇ ರೀತಿ 40 ಕ್ಷೇತ್ರಗಳನ್ನು ಹೊಂದಿರುವ Bihar ದಲ್ಲಿ ಹೊಸದಾಗಿ 10 ಕ್ಷೇತ್ರಗಳು ಸೃಷ್ಟಿಯಾಗ್ತವೆ. ಹಾಗೆಯೇ 25 ಕ್ಷೇತ್ರಗಳನ್ನು ಹೊಂದಿರುವ Rajasthan ದಲ್ಲಿ 6 ಕ್ಷೇತ್ರಗಳು ಹೆಚ್ಚಾಗ್ತವೆ. 29 ಕ್ಷೇತ್ರಗಳನ್ನು ಹೊಂದಿರುವ Madhya Pradesh ದಲ್ಲಿ 4 ಕ್ಷೇತ್ರಗಳು ಹೆಚ್ಚಾದರೆ ಹರಿಯಾಣ, ಗುಜರಾತ್, ದೆಹಲಿ, ಜಾರ್ಖಂಡ್, ಛತ್ತೀಸ್ಗಢದಂತಹ ರಾಜ್ಯಗಳಲ್ಲಿ ತಲಾ ಒಂದೊಂದು ಕ್ಷೇತ್ರಗಳು ಹೆಚ್ಚಾಗಲಿವೆ. ಆದರೆ ಅದೇ ಜನಸಂಖ್ಯಾ ನಿಯಂತ್ರಣದ ಸೂತ್ರವನ್ನು ಚಾಚು ತಪ್ಪದೆ ಅನುಸರಿಸಿಕೊಂಡು ಬಂದಿರುವ ದಕ್ಷಿಣದ ಮತ್ತು ವಿವಿಧ ರಾಜ್ಯಗಳಿಗೆ ಈ ರೀತಿಯ ಕ್ಷೇತ್ರ ಮರುವಿಂಗಡಣೆ ಶಿಕ್ಷೆಯಾಗಿ ಪರಿಣಮಿಸಲಿದೆ. 39 ಕ್ಷೇತ್ರಗಳನ್ನು ಹೊಂದಿರುವಂತಹ tamilnadu 8 ಕ್ಷೇತ್ರಗಳನ್ನು ಕಳೆದುಕೊಂಡು 31 ಕ್ಷೇತ್ರಗಳಿಗೆ ಕುಸಿಯಲಿದೆ. ಅದೇ ರೀತಿ 20 ಕ್ಷೇತ್ರಗಳನ್ನು ಒಳಗೊಂಡಿರುವ kerala ಕೂಡ 8 ಕ್ಷೇತ್ರಗಳನ್ನು ಕಳೆದುಕೊಳ್ಳಲಿದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಎರಡೂ ರಾಜ್ಯಗಳು ಸೇರಿ 42 ಕ್ಷೇತ್ರಗಳನ್ನು ಹೊಂದಿವೆ. ಈ ಪೈಕಿ 8 ಕ್ಷೇತ್ರಗಳು ಕಡಿಮೆಯಾಗಲಿವೆ. 42 ಕ್ಷೇತ್ರಗಳಿರುವ ಪಶ್ಚಿಮ ಬಂಗಾಳ 4 ಕ್ಷೇತ್ರಗಳನ್ನು, 21 ಕ್ಷೇತ್ರಗಳಿರುವ ಒಡಿಶಾ 3 ಕ್ಷೇತ್ರಗಳನ್ನು ಮತ್ತು 28 ಕ್ಷೇತ್ರಗಳನ್ನು ಹೊಂದಿರುವ ನಮ್ಮ Karnataka 2, ಹಾಗೆಯೇ ಹಿಮಾಚಲ ಪ್ರದೇಶ, ಉತ್ತರಾಖಂಡ ಮತ್ತು ಪಂಜಾಬ್ ರಾಜ್ಯಗಳು ತಲಾ ಒಂದೊಂದು ಕ್ಷೇತ್ರಗಳನ್ನು ಕಳೆದುಕೊಳ್ಳಲಿವೆ. ಹೀಗೆ 214 ಕ್ಷೇತ್ರಗಳನ್ನು ಹೊಂದಿರುವಂತಹ ದಕ್ಷಿಣದ ಮತ್ತು ವಿವಿಧ ರಾಜ್ಯಗಳು 36 ಕ್ಷೇತ್ರಗಳನ್ನು ಕಳೆದುಕೊಂಡ್ರೆ 242 ಕ್ಷೇತ್ರಗಳನ್ನು ಹೊಂದಿರುವಂತಹ ಉತ್ತರದ ರಾಜ್ಯಗಳು 36 ಕ್ಷೇತ್ರಗಳನ್ನು ಹೆಚ್ಚಿಸಿಕೊಂಡು 278 ಕ್ಷೇತ್ರಗಳಿಗೆ ಹಿಗ್ಗುತ್ತವೆ. ಇದು ಮೊದಲ ವಿಧಾನವಾದರೆ ಎರಡನೇ ವಿಧಾನ ಪ್ರಸ್ತುತ ಜನಸಂಖ್ಯೆಗೆ ಅನುಗುಣವಾಗಿ ಕ್ಷೇತ್ರಗಳ ಮರುವಿಂಗಡಣೆ ಮಾಡೋದು. ಹೀಗೆ ಮಾಡಿದ್ರೆ ಸದ್ಯ ಉತ್ತರ ಪ್ರದೇಶದಲ್ಲಿರುವಂತಹ 80 ಕ್ಷೇತ್ರಗಳ ಸಂಖ್ಯೆ 143ಕ್ಕೆ ಏರಿಕೆಯಾಗುತ್ತೆ. Bihar ದಲ್ಲಿನ ಕ್ಷೇತ್ರಗಳ ಸಂಖ್ಯೆ 40ರಿಂದ 79ಕ್ಕೆ ಏರಿಕೆಯಾಗುತ್ತೆ. Madhya Pradesh ದಲ್ಲಿ ಈಗಿರುವ 29 ಕ್ಷೇತ್ರಗಳು 52ಕ್ಕೆ ಏರಿಕೆಯಾಗುತ್ತೆ. Rajasthan ದ 25 ಕ್ಷೇತ್ರಗಳು 50ಕ್ಕೆ ಏರಿಕೆಯಾಗುತ್ತೆ. ಅಂದರೆ ಉತ್ತರದ ರಾಜ್ಯಗಳಲ್ಲಿ ಈಗಿರುವ ಕ್ಷೇತ್ರಗಳ ಸಂಖ್ಯೆ ಹೆಚ್ಚು ಕಡಿಮೆ ದುಪ್ಪಟ್ಟಾಗುತ್ತೆ. ಆದರೆ ದಕ್ಷಿಣದ ರಾಜ್ಯಗಳಿಗೆ ಮಾತ್ರ ಇಲ್ಲೂ ಅನ್ಯಾಯವಾಗುತ್ತೆ. 28 ಕ್ಷೇತ್ರಗಳನ್ನು ಹೊಂದಿರುವಂತಹ ನಮ್ಮ Karnataka ದಲ್ಲಿ ಕೇವಲ 13 ಕ್ಷೇತ್ರಗಳು ಹೆಚ್ಚಾಗಿ 41 ಕ್ಷೇತ್ರಗಳಿಗೆ ಏರಿಕೆಯಾಗುತ್ತೆ. 39 ಕ್ಷೇತ್ರಗಳನ್ನು ಹೊಂದಿರುವಂತಹ ತಮಿಳುನಾಡಿನಲ್ಲಿ ಕೇವಲ 10 ಹೊಸ ಕ್ಷೇತ್ರಗಳು ಸೇರ್ಪಡೆಗೊಂಡು 49ಕ್ಕೆ ಏರಿಕೆಯಾಗುತ್ತೆ. kerala ದಂತಹ ರಾಜ್ಯದಲ್ಲಂತೂ ಒಂದೇ ಒಂದು ಕ್ಷೇತ್ರವೂ ಕೂಡ ಹೆಚ್ಚಳವಾಗುವುದಿಲ್ಲ.
ಹೀಗ್ಯಾಕೆ ಅಂತ ನೀವು ಕೇಳಬಹುದು. ಇದಕ್ಕೆ ಒಂದೊಳ್ಳೆ ಉದಾಹರಣೆಯನ್ನ ಕೊಡ್ತೀನಿ ನೋಡಿ. ಜನಸಂಖ್ಯೆಯ ಆಧಾರದ ಮೇಲೆ ಒಂದು ಲೋಕಸಭಾ ಕ್ಷೇತ್ರ 20 ಲಕ್ಷ ಮತದಾರರನ್ನ ಒಳಗೊಳ್ಳುತ್ತೆ ಅಂತ ಇಟ್ಕೊಳ್ಳಿ. ಉತ್ತರ ಪ್ರದೇಶದಲ್ಲಿ ಅಂದಾಜು 25 ಕೋಟಿ ಜನರಿದ್ದಾರೆ. 20 ಲಕ್ಷ ಜನಕ್ಕೆ ಒಂದು ಲೋಕಸಭಾ ಕ್ಷೇತ್ರ ಅಂತಾದರೆ 25 ಕೋಟಿ ಜನಕ್ಕೆ ಅನುಗುಣವಾಗಿ 150 ಲೋಕಸಭಾ ಕ್ಷೇತ್ರಗಳು ಉತ್ತರ ಪ್ರದೇಶ ಒಂದೇ ರಾಜ್ಯದಲ್ಲಿ ಸೃಷ್ಟಿಯಾಗ್ತವೆ. ಇನ್ನು ಉತ್ತರ ಪ್ರದೇಶದ ರೀತಿಯಲ್ಲೇ 20 ಲಕ್ಷ ಮಂದಿಗೆ ಒಂದು ಲೋಕಸಭಾ ಕ್ಷೇತ್ರ ಎನ್ನುವ ಲೆಕ್ಕಾಚಾರವನ್ನು ಸುಮಾರು 7 ಕೋಟಿ ಜನರಿರುವಂತಹ ನಮ್ಮ Karnataka ಕ್ಕೆ ಅನ್ವಯಿಸಿದರೆ ಈಗ ಯೋಚನೆ ಮಾಡಿ, ಸಂಸತ್ತಿನಲ್ಲಿ ಉತ್ತರ ಪ್ರದೇಶದ 20 ಕೋಟಿ ಜನರನ್ನ ಪ್ರತಿನಿಧಿಸುವ 150 ಸಂಸದರಿಗೆ ಪ್ರಾಮುಖ್ಯತೆ ಸಿಗುತ್ತೋ ಅಥವಾ 7 ಕೋಟಿ ಕನ್ನಡಿಗರನ್ನ ಪ್ರತಿನಿಧಿಸುವ 35 ಸಂಸದರಿಗೆ ಪ್ರಾಮುಖ್ಯತೆ ಸಿಗುತ್ತೋ ಅಂತ. ಹೀಗಾದಲ್ಲಿ ಸರ್ಕಾರ ರಚನೆಯಿಂದ ಹಿಡಿದು ನೀತಿ ನಿರೂಪಣೆ, ಅನುದಾನ ಹಂಚಿಕೆ ಸೇರಿದಂತೆ ಎಲ್ಲ ಆಡಳಿತಾತ್ಮಕ ವಿಚಾರದಲ್ಲೂ ಖಚಿತವಾಗಿ ಹೆಚ್ಚಿನ ಸಂಖ್ಯೆ ಮತ್ತು ಅದಕ್ಕೆ ಅನುಗುಣವಾಗಿ ಹೆಚ್ಚಿನ ಕ್ಷೇತ್ರಗಳನ್ನು ಹೊಂದಿರುವ ಉತ್ತರದ ರಾಜ್ಯಗಳೇ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ. ಜನಸಂಖ್ಯಾ ನಿಯಂತ್ರಣದ ಸೂತ್ರವನ್ನು ಪ್ರಾಮಾಣಿಕವಾಗಿ ಪಾಲಿಸಿದ ಒಂದೇ ಒಂದು ತಪ್ಪಿಗೆ ನಮ್ಮ ದಕ್ಷಿಣದ ರಾಜ್ಯಗಳು ರಾಜಕೀಯ ಮತ್ತು ಆಡಳಿತಾತ್ಮಕ ಬಲವಿಲ್ಲದೆ ಅಸಹಾಯಕ ಸ್ಥಿತಿಯನ್ನು ತಲುಪ್ತವೆ. ನಮ್ಮನ್ನ ಪ್ರತಿನಿಧಿಸುವ ಸಂಸದರು ಸಂಸತ್ತಿನಲ್ಲಿ ಮೂಕ ಪ್ರೇಕ್ಷಕರಾಗಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಈಗಾಗಲೇ ಹೆಚ್ಚುತ್ತಿರುವಂತಹ ಹಿಂದಿ ಹೇರಿಕೆ ಎಲ್ಲ ಎಲ್ಲೆಗಳನ್ನು ಮೀರುತ್ತೆ. ಕೇಂದ್ರದಿಂದ ನ್ಯಾಯಯುತ ತೆರಿಗೆ ಪಾಲನ್ನು ಪಡೆಯುವುದು ಕನಸಿನ ಮಾತು ಎನ್ನುವಂತಾಗುತ್ತೆ. ಕೇಂದ್ರದ ಉತ್ತರದ ರಾಜ್ಯಗಳ ಓಲೈಕೆಯ ರಾಜಕಾರಣ ಎಗ್ಗಿಲ್ಲದೆ ಸಾಗುತ್ತೆ. ಉತ್ತರದಲ್ಲಿ ಲೋಕಸಭಾ ಕ್ಷೇತ್ರಗಳು ಹೆಚ್ಚಾಗುವ ಕಾರಣ ಅವುಗಳ ಅಭಿವೃದ್ಧಿಯ ನೆಪದಲ್ಲಿ ನಮ್ಮ ತೆರಿಗೆ ಪಾಲು ಇನ್ನೂ ದೊಡ್ಡ ಮಟ್ಟದಲ್ಲಿ ಸೋಕಾಲ್ಡ್ ಬಿಮಾರು ರಾಜ್ಯಗಳಿಗೆ ಸಂದಾಯವಾಗುತ್ತೆ. ಒಟ್ನಲ್ಲಿ ದಕ್ಷಿಣದ ರಾಜ್ಯಗಳು ಅಫಿಷಿಯಲಿ ಭಾರತಾಂಬೆಯ ಮಲತಾಯಿ ಮಕ್ಕಳಾಗಿ ಹೊರಹೊಮ್ಮುತ್ತವೆ. ಉತ್ತರದ ರಾಜ್ಯಗಳಲ್ಲಿ ಹೆಚ್ಚುತ್ತಾ ಇರುವಂತಹ ಜನಸಂಖ್ಯಾ ಪ್ರಮಾಣಕ್ಕೆ ಕಡಿವಾಣ ಹಾಕದೆ ಕ್ಷೇತ್ರಗಳ ಮರುವಿಂಗಡಣೆ ವಿಚಾರಕ್ಕೆ ಕೈ ಹಾಕಿದ್ರೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿಯೇ Indira Gandhi ಮತ್ತು ವಾಜಪೇಯಿ ಅವರು ಈ ವಿಚಾರದಲ್ಲಿ ರಾಜಕೀಯ ಮಾಡದೆ ತಟಸ್ಥವಾಗಿದ್ದರು. ಆದರೆ ಬೇಕಂತಲೇ ಕ್ಷೇತ್ರ ಮರುವಿಂಗಡಣೆಯಂತಹ ಸೂಕ್ಷ್ಮ ವಿಚಾರಕ್ಕೆ ಕೈ ಹಾಕಿರುವ BJP ದಶಕಗಳಿಂದ ತನ್ನನ್ನು ಜನಾದೇಶ ಅಧಿಕಾರದಿಂದ ದೂರವಿಟ್ಟ ದಕ್ಷಿಣದ ರಾಜ್ಯಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿ ಮುಯಿ ತೀರಿಸಿಕೊಳ್ಳುವ ಮತ್ತು ನಿರಂತರ ಶೋಷಣೆಗೊಳಪಡಿಸುವ ಹೊಂಚು ಹಾಕಿದ್ದಾರೆ ಅನ್ನೋದು ಮೇಲ್ನೋಟದಲ್ಲೇ ಸ್ಪಷ್ಟವಾಗುತ್ತೆ. ಹಾಗಿದ್ರೆ ಈ ಕ್ಷೇತ್ರ ಮರುವಿಂಗಡಣೆ ವಿಚಾರದಲ್ಲಿರುವಂತಹ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇದೆ. ಜನಸಂಖ್ಯೆಯನ್ನು ಆಧರಿಸಿ ಕ್ಷೇತ್ರಗಳ ಮರುವಿಂಗಡಣೆಯನ್ನು ಮಾಡುವ ಬದಲು ಸದ್ಯ ಅಸ್ತಿತ್ವದಲ್ಲಿರುವಂತಹ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯ ಅನುಪಾತಕ್ಕೆ ಅನುಗುಣವಾಗಿ ಕ್ಷೇತ್ರಗಳ ಮರುವಿಂಗಡಣೆ ಮಾಡಬಹುದು. ಆಗ ಆಯಾ ರಾಜ್ಯಗಳು ಈಗಾಗಲೇ ಹೊಂದಿರುವಂತಹ ಕ್ಷೇತ್ರಗಳ ಅನುಪಾತಕ್ಕೆ ಅನುಗುಣವಾಗಿ ಮತ್ತು ಎಲ್ಲ ರಾಜ್ಯಗಳಿಗೂ ನ್ಯಾಯಸಮ್ಮತವಾದ ರೀತಿಯಲ್ಲಿ ಕ್ಷೇತ್ರ ಹಂಚಿಕೆಯಾಗುತ್ತದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳನ್ನು ನೋಡೋದಕ್ಕೆ ನಮ್ಮ Sampaadaka ಚಾನಲ್ಗೆ ಭೇಟಿ ನೀಡಿ. ನಮಸ್ಕಾರ.